ಈ ರೀತಿಯಾದ ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ಕೆಲವೊಂದು ಶಕ್ತಿಗಳ ಮೂರು ಶಕ್ತಿಗಳನ್ನು ಜಾಗೃತಗೊಳಿಸುವುದಕ್ಕೆ ಮಾಡಿದಾಗ ಬೆರಳುಗಳು ಎಲ್ಲ ಕೊಂಡಿಯಾಕಾರಕ್ಕೆ ಒಂದೊಂದು. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದು ನಮ್ಮೆಲ್ಲರಿಗೂ ಕೆಲವೊಂದು ಶಕ್ತಿಗಳ ಕೊರತೆಯಿಂದ ನಾವು ಏನೆಲ್ಲ ಸಾಧನೆ ಮಾಡಬೇಕನ್ಕೊಂಡಿದ್ದೀವಿ ಅದನ್ನೆಲ್ಲ ಆ ಶಕ್ತಿಗಳ ಕೊರತೆಯಿಂದ ನಮಗೆ ಮಾಡೋದಕ್ಕೆ ಕಷ್ಟ ಸಾಧ್ಯ ಆಗುವಂಥದ್ದು. ಆ ಶಕ್ತಿ ಯಾವುದು ಅಂತಂದರೆ chithshakti, gyanashakti, kriyashakti ಎನ್ನುವಂಥದ್ದು. ಈ ಮೂರು ಶಕ್ತಿಗಳು ಸರಿಯಾದ ರೀತಿ ಕಾರ್ಯನಿರ್ವಹಿಸಿಲ್ಲ ಎಂದಾಗ ಈ ರೀತಿಯಾದ ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ಎಡರು ತೊಡರುಗಳು ಆಗುವಂಥದ್ದು. ಆ ಶಕ್ತಿಯನ್ನು, ಮೂರು ಶಕ್ತಿಗಳನ್ನು ಜಾಗೃತಗೊಳಿಸುವುದಕ್ಕೆ ಈ ಮುದ್ರೆ ಇವತ್ತು ನಾನು ಹೇಳುವಂಥದ್ದು. ಮುದ್ರೆಯ ಹೆಸರು purna pragna mudra ಎನ್ನುವಂಥದ್ದು. ಆ ಹೆಸರೇ ಸೂಚಿಸುವಂತೆ ಪೂರ್ಣ ಅಂದರೆ ಎಲ್ಲವೂ, ಪ್ರಜ್ಞಾ ಅಂದರೆ ಪ್ರಜ್ಞಾವಸ್ಥೆಯಲ್ಲಿ ನಾವು ಎಲ್ಲನೂ ಕೂಡ ಏನು ತಪ್ಪು ಮಾಡ್ತಾ ಇದ್ವಿ ಅವೆಲ್ಲ ನಮಗೆ ಗೋಚರವಾಗುವಂಥವು. ಈ ಮುದ್ರೆಯನ್ನು ಯಾರು ಬೇಕಾದರೂ ಮಾಡಬಹುದು, ಯಾವ ಸಮಯದಲ್ಲಿ ಬೇಕಾದರೂ ಕೂಡ ಮಾಡಬಹುದು. ಆದರೆ ಇಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನೀವು ಅಭ್ಯಾಸ ಮಾಡುವಂಥದ್ದು ರೂಢಿ ಮಾಡ್ಕೋಬೇಕು. ಧ್ಯಾನ ಬಲ್ಲಂಥವರು ಈ ಮುದ್ರೆಯನ್ನು ಹೆಚ್ಚು ಅಭ್ಯಾಸ ಮಾಡುವುದರಿಂದ ಅವರಿಗೆ ಉನ್ನತವಾದ ಲಾಭ ಸಿಗುವಂಥದ್ದು ಎಲ್ಲರಿಗೂ ಕೂಡ ಸಿಗುತ್ತೆ. ಧ್ಯಾನದಲ್ಲಿ ಒಂದು ಸ್ವಲ್ಪ ಮುಂದೆ ಸಾಧನೆ ಮಾಡಿದವರಿಗೆ ಅದು ತುಂಬ ಅನುಕೂಲಕರ.
ಧ್ಯಾನ ಯಾರಿಗೆ ಬಂದಿಲ್ಲ ಅಂಥವರು ಒಬ್ಬ ಒಳ್ಳೆಯ ಗುರುಗಳನ್ನು ಆಯ್ಕೆ ಮಾಡಿಕೊಂಡು ಧ್ಯಾನವನ್ನು ಕಲಿತ ನಂತರ ಈ ಮುದ್ರೆಯನ್ನು ಮಾಡಿದರೆ ಇನ್ನೂ ಲಾಭದಾಯಕ. ಹಾಗೇ ಕೂಡ ಮಾಡಬಹುದು, ತೊಂದರೆ ಏನಿಲ್ಲ. ಕೂತಾಗ ನಿಂತಾಗ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಕೆಲವೊಂದು ಮುದ್ರೆಗಳು ಹಾಗೆ ಯಾವಾಗ ಬೇಕಾದರೂ ಮಾಡಬಹುದು, ಅದರ ಲಾಭ ತನ್ನಷ್ಟಿಗೆ ತಾನೇ ಸಿಗುವಂಥದ್ದು ಅಂತ ಸಹಜವಾಗಿ ನಾನು ಹೇಳ್ತೀನಿ. ಇದು ಕೂಡ ಹಾಗೆಯೇ. ಈ ಪೂರ್ಣ ಪ್ರಜ್ಞೆ ಮುದ್ರೆಯನ್ನು ಮಾಡುವಂಥದ್ದು ಹೇಗೆ ಎನ್ನುವುದು ನೋಡೋಣ, ಹೆಚ್ಚು ಸಮಯ ವ್ಯರ್ಥ ಮಾಡದೆ. ಈಗ ಎರಡೂ ಕೈಗಳನ್ನು ಈ ರೀತಿ ಒಸೆಯುವಂಥದ್ದು. ಇಲ್ಲಿ ಸುಲಭ, ಈ ಕೆಳಭಾಗದ ಮೂರು ಬೆರಳುಗಳು ಮಾತ್ರ ಒಂದಕ್ಕೊಂದು ಒಸೆದಿಗಿರಿಸುವಂಥದ್ದು. ಈ ಈ ಬೆರಳು ಏನಿದೆ ನೋಡಿ, ಇಂಡೆಕ್ಸ್ ಫಿಂಗರ್ ಅಂತ ನಾವೇನು ಕರಿತೀವಿ, ಅದನ್ನು ಈ ಕೊಂಡಿ ಆಕಾರಕ್ಕೆ ಈ ರೀತಿ ಮಾಡ್ಕೋಬೇಕು. ಮಾಡಿದಾಗ ಬೆರಳುಗಳು ಎಲ್ಲ ಕೊಂಡಿ ಆಕಾರಕ್ಕೆ ಒಂದೊಂದು ಸುತ್ತಿದ ರೀತಿಯಲ್ಲಿ ಇರುವಂಥದ್ದು. ಈ ಹೆಬ್ಬೆರಳುಗಳನ್ನು ಒಂದಕ್ಕೊಂದು ಈ ರೀತಿ ಸಮ ಜೋಡಿಸುವಂಥದ್ದು. ಈ ಕೆಳಭಾಗದಲ್ಲಿ ಕೊಂಡಿ ಆಕಾರಕ್ಕೆ ಹಾಗೆ ಇರಬೇಕು, ಇಂಡೆಕ್ಸ್ ಫಿಂಗರ್ ತೋರು ಬೆರಳು ಅಂತ ನಾವೇನು ಕರಿತೀವಿ ಅದು ಹಾಗೆ ಇರಬೇಕು. ಈ ರೀತಿ ಮಾಡಿದಾಗ ಇದು purna pragna mudra ಆಗುವಂಥದ್ದು. ಈ ಮುದ್ರೆಯನ್ನು ಎದೆಯ ಭಾಗದಲ್ಲೇ ಇರಿಸಿ ಮಾಡುವಂಥದ್ದು ಬಹಳ ಒಳ್ಳೆಯದು. ಕೆಲವೊಬ್ಬರಿಗೆ ಕ್ಲಿಷ್ಟ ಆಗುತ್ತೆ, ಇಲ್ಲಂತ ನಾನು ಹೇಳೋದಿಲ್ಲ. ಯಾಕಂದರೆ ಭುಜನ ಹೀಗೆ ಹಿಡಿಬೇಕು ಅಂದರೆ ಕಷ್ಟ ಆಗುತ್ತೆ. ಯಾರಿಗೆ ಕೂತು ಅಭ್ಯಾಸ ಇದೆ ಅಂಥವರಿಗೆ ತೊಂದರೆ ಆಗೋದಿಲ್ಲ ಅಂತ ನನ್ನ ಒಂದು ಅನಿಸಿಕೆ. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಬೆರಳುಗಳನ್ನು ಹೆಚ್ಚು ಒತ್ತಾಯಪೂರ್ವಕವಾಗಿ ಒತ್ತಿ ಹಿಡಿಯದೆ, ಕಷ್ಟ ಕೊಡದೆ, ಸುಖವಾದ ರೀತಿಯಲ್ಲಿ ಕೆಲ ದಿನಗಳ ಕಾಲ ಸ್ವಲ್ಪ ಸ್ವಲ್ಪ ಹೊತ್ತು ಅಭ್ಯಾಸ ಮಾಡಿ, ಆ ನಂತರ ನಾನು ಹೇಳಿದಾಗೆ ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ದಿನ ಅಭ್ಯಾಸ ಮಾಡುವಂಥದ್ದು ನೀವು ರೂಢಿ ಮಾಡಿಕೊಳ್ಳಿ. ನಮ್ಮಲ್ಲಿ chithshakti, gyanashakti ಹಾಗೂ kriyashakti ಗಳನ್ನು ಉದ್ದೀಪನಗೊಳಿಸುವ ಪ್ರಭಾವಿ ಮುದ್ರೆ ಇದಾಗಿದೆ. ನಮ್ಮ ದೇಹದ ಸೂಕ್ಷ್ಮ ಶರೀರಗಳ ಅಭಿಜ್ಞಾನ ಕೇಂದ್ರ, ಅಂತಃಕರಣ ಕೇಂದ್ರ ಮತ್ತು ಅಂತರಂಗ ಕೇಂದ್ರದ ಸಮರ್ಥ ಸಂಪರ್ಕಕ್ಕೆ ಸಾಧನವೆನಿಸಿದೆ. ನಮ್ಮ ಹೃದಯ ಭಾಗದಲ್ಲಿ ಈ ಮುದ್ರೆಯನ್ನು ಇಟ್ಟು ಸತತವಾಗಿ ಧ್ಯಾನ ಮಾಡಿದಲ್ಲಿ ಗುರು, ಆತ್ಮ ಹಾಗೂ ಇಷ್ಟದೈವ ಸಂಪರ್ಕಕ್ಕೆ ಪಡೆಯಬಹುದೆಂದು ಋಷಿಗಳು ಉಲ್ಲೇಖಿಸಿದ್ದಾರೆ. ಆದುದರಿಂದ ಧ್ಯಾನಕ್ಕೆ ಇದು ಅತ್ಯಂತ ಪ್ರಶಸ್ತವಾದ ಮುದ್ರೆ ಎನಿಸಿದೆ. ಅಭ್ಯಾಸ ಮಾಡುವಂಥವರು ಕೆಳಭಾಗದಲ್ಲಿ ಇಟ್ಟು ನಿಮ್ಮ ಬೆರಳುಗಳನ್ನು ಪಳಗಿಸುವಂಥ ರೂಢಿ ಮಾಡಿಕೊಳ್ಳಿ ಈ ಸ್ಥಿತಿಯಲ್ಲಿ ಇಟ್ಕೊಂಡು. ಆ ನಂತರ ಎದೆಯ ಭಾಗದಲ್ಲಿ ಇರಿಸಿ ಮಾಡಿ.
ನೋಡಿದ್ರಲ್ವ ಎಷ್ಟು ಸುಲಭವಾಗಿರ್ತಕ್ಕಂಥ ಮುದ್ರೆ. ನಿಮ್ಮ ತೊಂದರೆಗಳನ್ನು ಸುಲಭವಾಗಿ ನೆರವೇರಿಸುವಂತಹ ಮುದ್ರೆಗಳು. ಮುದ್ರೆಗಳೇ ಹಾಗೆ ಎಲ್ಲಿ ಕೂಡ ನಮ್ಮನ್ನು ವಿಚಲಿತ ಮಾಡುವುದಿಲ್ಲ, ಮತ್ತು ಹಾಗೆ ಅಡ್ಡ ಪರಿಣಾಮಗಳು ಕೂಡ ಇಲ್ಲ. ಇಲ್ಲಿ ಸತತವಾದ ಅಭ್ಯಾಸ ಇರಬೇಕು, ಆಗ ತಾನೇ ನಮಗೆ ಏನಾದರೂ ಒಂದು ಸಿಗುವಂಥದ್ದು. ಈಗಾಗಲೇ ನಮ್ಮ ಅನೇಕ ಮುದ್ರೆಗಳಿದೆ, ಅವುಗಳನ್ನು ನೋಡಿ ನೀವೆಲ್ಲರೂ ಸಹಕರಿಸಿದ್ದೀರಿ, ಅದಕ್ಕೊಂದು ನನ್ನ ಧನ್ಯವಾದಗಳು. ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ. ಶುಭ ದಿನ. ಲೋಕ ಸಮಸ್ತ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.